Hello, hi, welcome back to my channel Jenushri. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಕೇವಲ ಕೇವಲ 7 ಗ್ರಾಮಿಂದ ಇರೋ ನೆಕ್ಲೆಸ್ ಡಿಸೈನ್ಗಳನ್ನು ನೋಡ್ತಾ ಹೋಗೋಣ. ಈ ಜ್ಯುವೆಲ್ರಿ ಶಾಪ್ ಬಂದು NJ jewellers ಮೈಸೂರಲ್ಲಿರುವಂಥದ್ದು. ನೋಡಿ ಫ್ರೆಂಡ್ಸ್, 5 ಸ್ಟೆಪ್ ಇರುವಂಥ ನೆಕ್ಲೆಸ್ ಸಣ್ಣ ಗೋಲ್ಡ್ ಬಾಲ್ಗಳಿಂದ ಮಾಡಿರುವಂಥದ್ದು ಹಾಗೂ ಮಧ್ಯೆ ಇರೋ ಜೋಮಾಲ ಗುಂಡುಗಳಿಂದ ಮಾಡಿರುವಂಥದ್ದು. ನೋಡಿದ್ರಲ್ಲ, ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ಬಂದು 35 ಗ್ರಾಮ್ ಇದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸೇಮ್ ಡಿಸೈನ್ ಬಟ್ ಎಲ್ಲ ಗೋಲ್ಡ್ ಬಾಲ್ಗಳನ್ನು ಯೂಸ್ ಮಾಡಿ ಮಾಡಿರುವಂಥ 5 ಸ್ಟೆಪ್ ನೆಕ್ಲೆಸ್ ಡಿಸೈನ್ ತುಂಬಾ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುವಂಥದ್ದು. ಬಂದು 40 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಕಲೆಕ್ಷನ್ ಕೋರಲ್ ಬೀಡ್ ಹಾಗೂ ಡಿಸೈನ್ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಪೆಂಡೆಂಟ್ ಕೂಡ ಬ್ಯೂಟಿಫುಲ್ ಇದೆ. Simple grand look collection. Weight ಬಂದು ನಿಮಗೆ ಅರೌಂಡ್ 25 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು 3 ಸ್ಟೆಪ್ ನೆಕ್ಲೆಸ್ ನೋಡಿ, coffee beans design 3 steps ಇರುವಂಥದ್ದು. ಹಾಗೆ ಸೈಡಲ್ಲಿ ವೈಟ್ ಆ್ಯಂಡ್ ರೆಡ್ ಸ್ಟೋನ್ ಇರುವ ಮೋಪ್ ಕೂಡ ಇದೆ. ಇಷ್ಟು ಸಿಂಪಲ್ ಗ್ರ್ಯಾಂಡ್ ಲುಕ್ ಕಲೆಕ್ಷನ್ಸ್ ತುಂಬ ಬ್ಯೂಟಿಫುಲ್ ಇದೆ. ಇದರ ವೆಯ್ಟ್ ಬಂದು 50 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 3 ಲೇಯರ್ ಗೋಲ್ಡ್ ಗುಂಡು ಹಾಗೆ ಮರೂನ್ ಕಲರ್ ಬೀಡ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ 3 ಸ್ಟೆಪ್ ನೆಕ್ಲೆಸ್ ತುಂಬಾ ಬ್ಯೂಟಿಫುಲ್ ಇದೆ. ಇದರ ವೆಯ್ಟ್ ಬಂದು 30 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆಮ್ಲ ಡಿಸೈನ್ ಗ್ರೀನ್ ಬೀಡ್ ಹಾಗೆ ಗೆಜ್ಜೆ ಡಿಸೈನ್ ಇರುವಂಥ ಪೆಂಡೆಂಟ್ ಟೈಪ್ ಹ್ಯಾಂಗ್ ಮಾಡಿರುವಂಥದ್ದು. ಹಾಗೆ ಮಧ್ಯೆ ಒಂದು ಲಕ್ಷ್ಮಿ ಡಿಸೈನ್ ಇರೋ ಕಾಸು ಇದೆ. ತುಂಬಾ ಬ್ಯೂಟಿಫುಲ್ ಇದೆ. ಶಾರ್ಟ್ ನೆಕ್ಲೆಸ್ ಡಿಸೈನ್ ಇದರ ವೆಯ್ಟ್ ಬಂದು ಕೇವಲ 9 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೇಮ್ ಡಿಸೈನ್ ಇರುವ ಶಾರ್ಟ್ ನೆಕ್ಲೆಸ್ ಬಟ್ ವೈಟ್ ಪರ್ಲ್ಗಳಿರುವಂಥದ್ದು ಎಷ್ಟು ಬ್ಯೂಟಿಫುಲ್ ಇದೆ. ವೆಯ್ಟ್ ಬಂದು 9 ಗ್ರಾಮ್ ಇರುವಂಥದ್ದು. ನೆಕ್ಸ್ಟ್ ನೋಡಿ, ಫ್ಯಾನ್ಸಿ ಡಿಸೈನ್ ನೆಕ್ಲೆಸ್ ಫುಲ್ ಗೋಲ್ಡಲ್ಲಿ ಮಾಡಿರುವಂಥದ್ದು. ಪೆಂಡೆಂಟ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ. ಹಾಗೆ ರೆಡ್ ಸ್ಟೋನ್ಗಳು ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕಾಣುತ್ತೆ. ನೆಕ್ಸ್ಟ್ ನೋಡಿ, ಮ್ಯಾಂಗೋ ಡಿಸೈನಲ್ಲಿ ಮಾಡಿರುವಂಥದ್ದು ಹಾಗೂ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ. ತುಂಬಾ grand look short necklace design. Weight ಬಂದು ಕೇವಲ 15 ಗ್ರಾಮ್ ಒಳಗೆ 15 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 2 ಎಳೆ ಪರ್ಲ್ ಹಾಗೂ ಗೋಲ್ಡ್ ಗುಂಡುಗಳನ್ನು ಯೂಸ್ ಮಾಡಿ ಮಾಡಿರುವಂಥ ಹಾರ. ಪೆಂಡೆಂಟ್ ನೋಡಿ, ಲಕ್ಷ್ಮಿ ಇರುವಂಥದ್ದು ಹಾಗೆ ರೆಡ್ ಸ್ಟೋನ್ ಕೂಡ ಇವೆ. ನೋಡ್ತಿದ್ದಾರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿದೆ. ಸಿಂಪಲ್ ವೇರ್ಗೆ ತುಂಬಾ ಚೆನ್ನಾಗಿದೆ. ವೆಯ್ಟ್ ಬಂದು 22 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೆ ಡಿಸೈನ್ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಶಾರ್ಟ್ ನೆಕ್ಲೆಸ್ ಮಾಡಿರುವಂಥದ್ದು. ಪೆಂಡೆಂಟ್ ನೋಡಿ, ಮಧ್ಯೆ ಲಕ್ಷ್ಮಿ ಇದೆ. ಹಾಗೆ ಕೆಳಗೆ 3 ಜುಮ್ಕಾಸ್ ಇದೆ. ತುಂಬಾ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ಬಂದು 33 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಲೇಟೆಸ್ಟ್ ಕಲೆಕ್ಷನ್ಸ್ ಲಾಂಗ್ ಹಾರ ತುಂಬಾ ಗ್ರ್ಯಾಂಡ್ ಲುಕ್ ಇರುವಂಥದ್ದು. ಪೆಂಡೆಂಟ್ ಕೂಡ ಗ್ರ್ಯಾಂಡ್ ಇದೆ. ವೆಯ್ಟ್ ಬಂದು 40 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 2 ಎಳೆ ಪಿಂಕ್ ಬೀಡ್ ಹಾಗೂ ವೈಟ್ ಪರ್ಲ್ ಹಾಗೂ ಗೋಲ್ಡ್ ಬೀಡ್ಗಳನ್ನು ಯೂಸ್ ಮಾಡಿ ಮಾಡಿರುವಂಥ ಬ್ಯೂಟಿಫುಲ್ ಆಗಿ ಮಾಡಿರುವಂಥದ್ದು. Simple beautiful collections. Weight ಬಂದು 20 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೈಟ್ ಪಿಂಕ್ ಬೀಡ್ಗಳಿರುವಂಥ ಐದು ಎಳೆಗಳಿರೋ ನೆಕ್ಲೆಸ್, ಹಾಗೆ ಕೆಳಗೆ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಹಾಗೆ ಪೆಂಡೆಂಟ್ ಲಕ್ಷ್ಮಿ ಇದೆ, ಡಿಸೈನ್ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ಹಾಗೆ ಕೆಳಗೆ ತ್ರೀ ಸ್ಮಾಲ್ ಜುಮ್ಕಸ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೆಕ್ಲೆಸ್. ವೆಯ್ಟ್ ಬಂದು ಕೇವಲ 22 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್. ವೈಟ್ ಪರ್ಲ್ ದೊಡ್ಡ ಡಿಸೈನ್ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಸಿಂಪಲ್ ಒಂದು ಎಳೆ ಲಾಂಗ್ ಹಾರ, ಪೆಂಡೆಂಟ್ ಪೀಕಾಕ್ ಡಿಸೈನ್ ಇದೆ. ನೋಡಿ, ಕೆಳಗೆ ಪಿಂಕ್ ಬೀಡ್ಗಳು ಸಹ ಲಾಂಗ್ ಆಗಿವೆ. ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್. ಇದರ ವೆಯ್ಟ್ ಬಂದು 35 ಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿ, ವೈಟ್ ಪರ್ಲ್ ಹಾಗೂ ಡಿಸೈನ್ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಹಾಗೆ ಪೆಂಡೆಂಟ್ ನೋಡಿ, ಬ್ಯೂಟಿಫುಲ್ ಆಗಿದೆ. ಹಾಗೆ ರೆಡ್ ಸ್ಟೋನ್, ವೈಟ್ ಸ್ಟೋನ್ ಇರುವಂಥದ್ದು. ನೋಡಿ, ಎಷ್ಟು simple light weight short necklace design. Weight ಬಂದು 21 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಬೀಡ್ಗಳಿಂದ ಎಳೆಗಳಾಗಿ ಮಾಡಿರುವಂಥದ್ದು. ಎರಡು ಸೈಡಲ್ಲಿ ಎಲಿಫೆಂಟ್ ಡಿಸೈನ್ ಮೋಪ್ ಕೂಡ ಇದೆ. ನೋಡಿ, ಎಷ್ಟು ಗ್ರಾಮ್ ಗ್ರ್ಯಾಂಡಾಗಿ ಕಾಣುತ್ತೆ. ಇದರ ವೆಯ್ಟ್ ಬಂದು 12 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ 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 ನಾಲ್ಕು ಎಳೆಗಳಾಗಿ ಮಾಡಿರುವಂಥದ್ದು. ಹಾಗೆ ಸೈಡಲ್ಲಿ ಮೋಪ್ಗಳು ಕೂಡ ಇವೆ. ಹಾಗೆ ಗ್ರ್ಯಾಂಡಾಗಿ ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ. ನೋಡ್ತಿದ್ದೀರಲ್ಲ, ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದೆ. ವೆಯ್ಟ್ ಬಂದು 60 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎರಡು ಎಳೆ ಕಾಫಿ ಬೀನ್ ಡಿಸೈನ್ ಚೈನ್, ಹಾಗೆ ಸೈಡಲ್ಲಿ ಒಂದು ಲಕ್ಷ್ಮಿ ಮೋಪ್ ಕೂಡ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್. ಕೇವಲ 35 ಗ್ರಾಮ್ಗೆ ಸಿಗುತ್ತೆ. ಹಾಗೆ ನೀವು ಕಡಿಮೆ ಗ್ರಾಮ್ಗೂ ಕೂಡ ಮಾಡಿಸ್ಕೋಬೋದು. ನೆಕ್ಸ್ಟ್ ನೋಡಿ, simple design short necklace design ಎಷ್ಟು ಸಿಂಪಲ್, ಹಾಗೆ ವೈಟ್ ಸ್ಟೋನ್ಗಳಿರುವಂಥದ್ದು. ಹಾಗೆ ಪೆಂಡೆಂಟ್ ನೋಡಿ, ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ವೆಯ್ಟ್ ಬಂದು 33 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೋರಲ್ ಬೀಡ್ಗಳನ್ನ ಯೂಸ್ ಮಾಡಿ ನಾಲ್ಕು ಎಳೆಗಳಾಗಿ ಸ್ಟೆಪ್ ನೆಕ್ಲೆಸ್ ಮಾಡಿರುವಂಥದ್ದು. ಸೈಡಲ್ಲಿ ಮೋಪ್ ಕೂಡ ಇದೆ. ಹಾಗೆ ಮತ್ತೆ ಒಂದೊಂದು ಗೋಲ್ಡ್ ಬಾಲ್ಗಳಿವೆ. ವೆಯ್ಟ್ ನೋಡೋದಾದರೆ 24 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ತ್ರೀ ಲೇಯರ್ ಹಾರ, ಗೋಲ್ಡ್ ಗುಂಡುಗಳಿಂದ ಮಾಡಿರುವಂಥದ್ದು. ಎರಡು ಸೈಡಲ್ಲಿ ಲಕ್ಷ್ಮಿ ಡಿಸೈನ್ ಮೋಪ್ ಕೂಡ ಇದೆ. ಹಾಗೆ ಪೆಂಡೆಂಟ್ ನೋಡಿ, ಲಕ್ಷ್ಮಿ ಇದೆ. ಹಾಗೆ ಎರಡು ಸೈಡಲ್ಲಿ ಪೀಕಾಕ್ ಡಿಸೈನ್ ಇರೋ ಪೆಂಡೆಂಟ್. ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ಬಂದು 38 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬೀಡ್ ಹಾರ, ಮರೂನ್ ಕಲರ್ ಬೀಡ್ಗಳಿವೆ. ಹಾಗೆ ಗೋಲ್ಡ್ ಬಾಲ್ಗಳು ಸಹ ಇವೆ, ನೋಡ್ತಿದ್ದೀರಲ್ಲ. ಹಾಗೆ ಪೆಂಡೆಂಟ್ ಲಕ್ಷ್ಮಿ ಇದೆ. ತುಂಬಾ simple light weight collection. Weight ನೋಡೋದಾದರೆ 19 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ರೂಬಿ ಬೀಡ್ಗಳಿಂದ ಎಳೆಗಳಾಗಿ ಮಾಡಿರುವಂಥದ್ದು. ಹಾಗೆ ಒಂದು ಸೈಡಲ್ಲಿ ಲಕ್ಷ್ಮಿ ಡಿಸೈನ್ ಮೋಪ್ ಕೂಡ ಇದೆ. ನೋಡಿ, ಎಷ್ಟು beautiful grand look collections. Weight ನೋಡೋದಾದರೆ ಕೇವಲ 10 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ಪಿಂಕ್ ಬೀಡ್ಗಳಿಂದ ಎರಡು ಎಳೆ ಮಾಡಿರುವಂಥದ್ದು. ಎರಡು ಸೈಡಲ್ಲಿ ಮೋಪ್ಗಳಿವೆ. ಹಾಗೆ ಪೆಂಡೆಂಟ್ ನೋಡಿ, ಸ್ಮಾಲ್ ಲಕ್ಷ್ಮಿ ಇರುವಂಥದ್ದು.
ಪೆಂಡೆಂಟ್ ಡಿಸೈನ್ ಹಾಗೆ ಪಿಂಕ್ ಬೀಡ್ಗಳು ಸಹ ಲಾಂಗ್ ಆಗಿದೆ. ನೋಡ್ತಿದ್ದೀರಲ್ಲ, ವೆಯ್ಟ್ ಬಂದು ಕೇವಲ 13 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ದೊಡ್ಡದಾಗಿರೋ ವೈಟ್ ಪರ್ಲ್ ಹಾಗೆ ಡಿಸೈನ್ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಹಾಗೆ ಪೆಂಡೆಂಟ್ ಲಕ್ಷ್ಮಿ ಇದೆ, ಎರಡು ಪೀಕಾಕ್ ಕೂಡ ಇದೆ. ನೋಡಿ, ಎಷ್ಟು ಗ್ರ್ಯಾಂಡ್ ಲುಕ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 23 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 3 ಲೇಯರ್ ಹಾರ, ಮೇಲೆ ಗ್ರೀನ್ ಬೀಡ್ಗಳಿವೆ. ಹಾಗೆ ಕೆಳಗಡೆ ಗೋಲ್ಡ್ ಗುಂಡುಗಳನ್ನ ಯೂಸ್ ಮಾಡಿ ಮಾಡಿ ಬ್ಯೂಟಿಫುಲ್ ಆಗಿ ಮಾಡಿರುವಂಥ ಹಾರ. ಹಾಗೆ ಎರಡು ಸೈಡಲ್ಲಿ 4 ಮೋಪ್ ಕೂಡ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 35 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ ಹಾಗೂ ಲೈಟ್ ಬೇಬಿ ಪಿಂಕ್ ಬೀಡ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥ ಎರಡು ಎಳೆ ಹಾರ, ಹಾಗೆ ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇರುವಂಥದ್ದು. ವೆಯ್ಟ್ ನೋಡೋದಾದರೆ 35 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರೋ ಶಾರ್ಟ್ ನೆಕ್ಲೆಸ್, ದೊಡ್ಡ ದೊಡ್ಡ ಡಿಸೈನ್ ಗೋಲ್ಡ್ ಬಾಲ್ಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಪೆಂಡೆಂಟ್ ಲಕ್ಷ್ಮಿ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ 28 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಆಗಿರುವಂಥ ಕಲೆಕ್ಷನ್ಸ್, ಲಕ್ಷ್ಮಿ ಕಾಸುಗಳಿಂದ ಗ್ರ್ಯಾಂಡಾಗಿ ಮಾಡಿರುವಂಥದ್ದು. ಹಾಗೆ ಮಧ್ಯೆ ಪೆಂಡೆಂಟ್ ನೋಡಿ, ಪೀಕಾಕ್ ಡಿಸೈನ್ಗಳಿರುವಂಥದ್ದು. ತುಂಬಾ ಗ್ರ್ಯಾಂಡ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 76 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, 3 ಎಳೆ ಇರುವಂಥ ಗೋಲ್ಡ್ ಬಾಲ್ಗಳಿಂದ ಮಾಡಿರುವಂಥ ಕಲೆಕ್ಷನ್ಸ್. ಸೈಡಲ್ಲಿ ಮೋಪ್ ಕೂಡ ಇದೆ, ಪೆಂಡೆಂಟ್ ಲಕ್ಷ್ಮಿ ಡಿಸೈನ್ ಇದೆ. ಹಾಗೆ ವೈಟ್ ಬಾಲ್ಗಳು ಕೂಡ ಹ್ಯಾಂಗ್ ಆಗಿದೆ. ನೋಡಿ, ವೆಯ್ಟ್ ನೋಡೋದಾದರೆ 47 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಡಿಸೈನರ್ ಗುಂಡುಗಳಿಂದ ಮಾಡಿರುವಂಥ ಒಂದು ಎಳೆ ಹಾರ, ಪೆಂಡೆಂಟ್ ಪೀಕಾಕ್ ಡಿಸೈನ್ ಇರುವಂಥದ್ದು. ಹಾಗೆ ಪಿಂಕ್ ಸ್ಟೋನ್ಗಳು ಕೂಡ ಇವೆ. ನೋಡಿ, ಗ್ರ್ಯಾಂಡಾಗಿ. ಹಾಗೆ ಇದರ ವೆಯ್ಟ್ ಬಂದು ನೋಡೋದಾದರೆ 40 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಕೋರಲ್ ಬೀಡ್ಗಳಿರುವಂಥ ಹಾಗೆ ಮಧ್ಯೆ ಗೋಲ್ಡ್ ಡಿಸೈನ್ಗಳ ಬಾಲ್ಗಳನ್ನ ಯೂಸ್ ಮಾಡಿ ಮಿಕ್ಸಲ್ಲಿ ಮಾಡಿರುವಂಥದ್ದು. ಪೆಂಡೆಂಟ್, ಸ್ಮಾಲ್ ಪೆಂಡೆಂಟ್ ಕೂಡ ಇದೆ. ನೋಡಿ, ವೆಯ್ಟ್ ನೋಡೋದಾದರೆ 25 ಗ್ರಾಮ್ ಒಳಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಶಾರ್ಟ್ ನೆಕ್ಲೆಸ್, ಕೋರಲ್ ಬೀಡ್ ಹಾಗೂ ಡಿಸೈನ್ ಗೋಲ್ಡ್ ಗುಂಡುಗಳನ್ನ ಯೂಸ್ ಮಾಡಿ ಮಾಡಿರುವಂಥದ್ದು. ಲಕ್ಷ್ಮಿ ಡಿಸೈನ್ ಪೆಂಡೆಂಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 30 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲೈಟ್ ಪರ್ಪಲ್ ಸ್ಟೋನಲ್ಲಿ ಮಾಡಿರುವಂಥ ಬ್ಯೂಟಿಫುಲ್ ನೆಕ್ಲೆಸ್ ಡಿಸೈನ್. ವೆಯ್ಟ್ ಬಂದು 22 ಗ್ರಾಮ್ಗೆ ಇದೆ. ನೆಕ್ಸ್ಟ್ ನೋಡಿ, beautiful simple light weight Lakshmi ಹಾಗೆ ಪೀಕಾಕ್ ಎರಡು ಮಿಕ್ಸಲ್ಲಿ ಮಾಡಿರುವಂಥದ್ದು. ಹಾಗೆ ಪಿಂಕ್ ಬೀಡ್ಗಳು ಸಹ ಇರುವಂಥದ್ದು. ವೆಯ್ಟ್ ನೋಡೋದಾದರೆ 7 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ವೈಟ್ ಪರ್ಲ್ಗಳಿರುವ ಶಾರ್ಟ್ ನೆಕ್ಲೆಸ್, ಹಾಗೆ ಮಧ್ಯೆ ಮಧ್ಯೆ ಗೆಜ್ಜೆ ಡಿಸೈನ್ ಇರುವಂಥ short necklace, Lakshmi design pendant ಕೂಡ ಇದೆ. ನೋಡಿ, ಎಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 15 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫುಲ್ ಪ್ಲೈನಲ್ಲಿ ಮಾಡಿರುವಂಥ ಬ್ಯೂಟಿಫುಲ್ ಕಲೆಕ್ಷನ್ಸ್ ಪೆಂಡೆಂಟ್. ನೋಡಿ, ಗ್ರ್ಯಾಂಡಾಗಿ ಲಕ್ಷ್ಮಿ ಡಿಸೈನ್ ಇರುವಂಥದ್ದು, ಹಾಗೆ ಪಿಂಕ್ ಬೀಡ್ಗಳಿರುವಂಥದ್ದು. ವೆಯ್ಟ್ ನೋಡೋದಾದರೆ 40 ಗ್ರಾಮ್ ಒಳಗಡೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮರೂನ್ ಕಲರ್ ಬೀಡ್ಗಳಿಂದ 2 7 ಎಳೆಗಳಲ್ಲಿ ಮಾಡಿರುವಂಥದ್ದು. ಹಾಗೆ ಎರಡು ಸೈಡಲ್ಲಿ ಗೋಲ್ಡ್ ಮೋಪ್ಗಳಿರುವಂಥ ಕಲೆಕ್ಷನ್ಸ್. ವೆಯ್ಟ್ ನೋಡೋದಾದರೆ 19 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful 3 layer short necklace, green bead ಹಾಗೆ ವೈಟ್ ಪರ್ಲ್ ಗೋಲ್ಡ್ ಬಾಲ್ ಮಿಕ್ಸಲ್ಲಿ ಮಾಡಿರುವಂಥ ಕಲೆಕ್ಷನ್ಸ್. ಹಾಗೆ ಒನ್ ಪೇರ್ ಎಲಿಫೆಂಟ್ ಡಿಸೈನಲ್ಲಿ ಮಾಡಿರುವಂಥ, ಹಾಗೆ ಗ್ರೀನ್ ಬೀಡ್ಗಳಿರುವಂತಹ ಬ್ಯೂಟಿಫುಲ್ ಇಯರಿಂಗ್ಸ್. ಇದರ ವೆಯ್ಟ್ ಬಂದು ನೋಡೋದಾದರೆ 25 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರೀನ್ ಬೀಡ್ಗಳು ಹಾಗೆ ಗೋಲ್ಡ್ ಡಿಸೈನ್ ಗುಂಡುಗಳು ಹ್ಯಾಂಗ್ ಮಾಡಿ ಮಾಡಿರುವಂಥ ಬ್ಯೂಟಿಫುಲ್ ಕಲೆಕ್ಷನ್. ವೆಯ್ಟ್ ನೋಡೋದಾದರೆ 12 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಒಂದು ವೇಳೆ ಕೋರಲ್ ಬೀಡ್ ಹಾಗೂ ಗೋಲ್ಡ್ ಗುಂಡುಗಳು ಯೂಸ್ ಮಾಡಿ ಮಾಡಿರುವಂಥ ಕೋರಲ್ ಚೈನ್ ವೇಟ್ ನೋಡೋದಾದರೆ 30 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆಗಲೇ ನೋಡಿದ್ವಲ್ಲ same design but 13.5 gram ಇರುವಂಥದ್ದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿರೋ ಕಲೆಕ್ಷನ್ಸ್ಗಳನ್ನ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.